Hi friends, welcome to Kannada moral stories. ಒಂದು ದಿನ ಒಬ್ಬ ಹೆಂಗಸು ಅವಳ ಹತ್ತು ವರ್ಷದ ಮಗಳನ್ನು ಕರೆದುಕೊಂಡು ನಮ್ಮ ಕ್ಲಿನಿಕ್ಗೆ ಬರುತ್ತಾಳೆ. ಆ ಮಗುವನ್ನು ನೋಡಿ ನಾನು ಆಶ್ಚರ್ಯಗೊಂಡೆ. ಯಾಕೆಂದರೆ ಆ ಮಗುವಿನ ಹೊಟ್ಟೆ ಸ್ವಲ್ಪ ದೊಡ್ಡದಿತ್ತು. ನಾನು ಮಗುವನ್ನು ನೋಡಿದಾಗ ನನಗೆ ಈ ರೀತಿ ಅನ್ನಿಸಿತು, ಮಗುವಿನ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿರಬಹುದು ಅಥವಾ ನೀರು ತುಂಬಿರಬಹುದು ಎಂದು, ಅಥವಾ ಬೇರೆ ಏನಾದರೂ ತೊಂದರೆ ಆಗಿರಬಹುದು ಎಂದುಕೊಂಡೆ. ಆದರೆ ಆ ಮಗುವಿನ ತಾಯಿ ಕಣ್ಣೀರು ಹಾಕುತ್ತಿದ್ದಳು. ನಾನು ಏನಾಯಿತು, ಯಾಕೆ ಅಳುತ್ತಿರುವಿರಿ ಎಂದು ಕೇಳಿದೆ. ಆಕೆ ಹೇಳಿದ ಮಾತು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ನನಗೆ ಏನೂ ಅರ್ಥವಾಗಲಿಲ್ಲ. ಆಕೆ, ಡಾಕ್ಟರ್ ಪ್ಲೀಸ್ ನಮ್ಮ ಮರ್ಯಾದೆಯನ್ನು ಕಾಪಾಡಿ. ಆಗ ನನಗೆ ವಿಷಯ ಅರ್ಥವಾಯಿತು, ಆ ಹತ್ತು ವರ್ಷದ ಮಗು ಗರ್ಭಿಣಿ ಎಂದು. ಈಗ ಆ ತಾಯಿ ಯಾರಿಗೂ ಗೊತ್ತಾಗದ ಹಾಗೆ ನಮ್ಮ ಮಾನ ಮರ್ಯಾದೆ ಉಳಿಸಿ ಎಂದು ಕೇಳಿಕೊಂಡರು. ನಾನು ಆ ಮಗುವನ್ನು ನೋಡಿ ನಂಬಲೇ ಇಲ್ಲ, ಏಕೆಂದರೆ ಅದು ತುಂಬ ಸಣ್ಣ ಮಗು. ಆ ತಾಯಿ ಕೈ ಜೋಡಿಸುತ್ತಾ ಕಣ್ಣೀರು ಹಾಕುತ್ತಿದ್ದರು. ಈ ವಿಷಯ ನನ್ನ ಗಂಡನಿಗೆ ಗೊತ್ತಾದರೆ ಅಷ್ಟೇ, ಅವರು ನಮ್ಮನ್ನು ಸಾಯಿಸಿ ಬಿಡುತ್ತಾರೆ ಎಂದು ಹೇಳಿದಳು. ಇಷ್ಟು ದಿನದವರೆಗೂ ನಿಮಗೆ ಈ ವಿಷಯ ಯಾಕೆ ಗೊತ್ತಾಗಲಿಲ್ಲ, ನೀವು ಗಮನಿಸಲಿಲ್ಲವಾ ಎಂದು ಕೇಳಿದೆ. ಇಲ್ಲ ಎಂದಳು. ಹೊಟ್ಟೆಯಲ್ಲಿ ನೀರು ತುಂಬಿದೆ ಅಂದುಕೊಂಡಿದ್ದೆವು ನಾವು, ಹುಳುಗಳು ಏನಾದರೂ ಇದ್ದಾವೇನೋ ಅಂದುಕೊಂಡೆವು. ನಮ್ಮ ಮಗು ತುಂಬ ಒಳ್ಳೆಯವಳು. ನಮ್ಮ ಮಗಳು ಯಾವಾಗಲೂ ದೇವರನ್ನು ಪ್ರಾರ್ಥಿಸುತ್ತಾಳೆ. ಅವಳು ಕುರಾನನ್ನು ತುಂಬ ಚೆನ್ನಾಗಿ ಓದುತ್ತಾಳೆ ಮತ್ತು ಅರ್ಥ ಮಾಡಿಕೊಂಡು ತನಗಿಂತ ಚಿಕ್ಕ ಮಕ್ಕಳಿಗೆ ಹೇಳಿಕೊಡುತ್ತಾಳೆ. ಅವಳಿಗೆ ನೆನಪಿನ ಜಾ ಶಕ್ತಿ ತುಂಬ ಜಾಸ್ತಿ ಎಂದು ಹೇಳುತ್ತಾರೆ. ಆಗ ನಾನು ಮಗುವಿನ ಸ್ಕೂಲ್ನಲ್ಲಿ ಏನಾದರೂ ತಪ್ಪು ನಡೆದಿದೆಯಾ ಎಂದು ವಿಚಾರಿಸಿದೆ. ಶಾಲೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳಿದ್ದಾವೆ. ನನ್ನ ಮಗಳ ವಿಷಯದಲ್ಲಿ ಆ ರೀತಿ ನಡೆಯಲು ಸಾಧ್ಯವಿಲ್ಲ. ನಾನು ಕೇಳಿದೆ, ನೀವು ನಿಮ್ಮ ಮಗಳ ಬಗ್ಗೆ ಏನನ್ನೋ ಮುಚ್ಚಿಡುತ್ತಿದ್ದೀರಿ, ನಿಜವನ್ನು ಹೇಳಿ, ಆಗ ನಾನು ನಿಮಗೆ ಸಹಾಯ ಮಾಡಲು ಸಾಧ್ಯ. ಆಕೆ ಮಾತ್ರ ಕಣ್ಣೀರು ಹಾಕುತ್ತಾನೇ ಇದ್ದಳು. ನನಗೆ ಆಕೆಯ ಮೇಲೆ ಇನ್ನೂ ಅನುಮಾನ ಇತ್ತು. ಯಾಕೆಂದರೆ ಈ ವಿಷಯ ಒಬ್ಬ ತಾಯಿಯಾಗಿ ಅವಳಿಗೆ ಗೊತ್ತಾಗದೇ ಇರಲು ಸಾಧ್ಯವಿಲ್ಲ. ಅವಳು ನಮ್ಮ ಬಳಿ ಏನನ್ನು ಹೇಳುತ್ತಿಲ್ಲ, ಮುಚ್ಚಿಡುತ್ತಿದ್ದಾಳೆ ಎಂದು ನನಗೆ ಅನ್ನಿಸಿತು. ಯಾವ ಪುರುಷನ ಪ್ರಮೇಯವಿಲ್ಲದೆ ಯಾವ ಹೆಣ್ಣು ಗರ್ಭಿಣಿ ಆಗುವುದಿಲ್ಲ. ಈಗ ಈ ಮಗುವಿನ ವಿಷಯದಲ್ಲಿ ಕೂಡ ಅದೇ ನಡೆದಿದೆ. ಒಬ್ಬ ಪುರುಷನಿಲ್ಲದೆ ಗರ್ಭಿಣಿಯಾಗಲು ಅಸಾಧ್ಯ. ಯಾರೋ ತಪ್ಪು ಮಾಡಿರುತ್ತಾರೆ, ಇಲ್ಲದಿದ್ದರೆ ಆ ತಾಯಿ ನಿರ್ಲಕ್ಷ್ಯ ಮಾಡಿದ್ದಾಳೆ, ಗಮನಿಸಿಲ್ಲ ಎಂದು ಅಂದುಕೊಂಡೆ. ತಾಯಿಯ ನಿರ್ಲಕ್ಷ್ಯದಿಂದ ಈ ಮಗುವಿಗೆ ಈ ಪರಿಸ್ಥಿತಿ ಬಂದಿದೆ ಎಂದು ನಾನು ಮನಸ್ಸಿನಲ್ಲಿ ಅಂದುಕೊಂಡೆ. ಆ ಮಗು ತುಂಬ ಅಮಾಯಕವಾಗಿತ್ತು. ಆ ತಾಯಿಯನ್ನು ಗಮನಿಸಿದಾಗ ಆಕೆ ನನ್ನ ಬಳಿ ಏನೋ ಮುಚ್ಚಿಡುತ್ತಿದ್ದಾಳೆ ಎಂದು ನನಗೆ ಅರ್ಥವಾಯಿತು. ಆಗ ನಾನು, ನೀವು ಕಣ್ಣೀರು ಹಾಕಿದರೆ ಏನೂ ಪ್ರಯೋಜನವಿಲ್ಲ, ನಿಮ್ಮ ಮಗಳಿಗೆ ಸ್ಕ್ಯಾನಿಂಗ್ ಮಾಡೋಣ, ಎಲ್ಲ ವಿಷಯ ತಿಳಿಯುತ್ತದೆ, ಅವಳು ಯಾವಾಗ ಗರ್ಭಿಣಿಯಾಗಿದ್ದಾಳೆ ಮತ್ತು ಹೆರಿಗೆ ಯಾವಾಗ ಆಗುತ್ತದೆ ಎಂದು. ಸ್ಕ್ಯಾನಿಂಗ್ ಮಾಡಿಸಲು ಆಕೆ ಒಪ್ಪಿಕೊಳ್ಳುತ್ತಾಳೆ. ಸ್ಕ್ಯಾನಿಂಗ್ ರೂಮ್ಗೆ ಮಗುವನ್ನು ಕರೆದುಕೊಂಡು ಹೋಗಬೇಕಾದರೆ ನಾನು ಕೂಡ ಬರುತ್ತೇನೆ ಎಂದಳು. ಒಬ್ಬಳೇ ಮಗಳನ್ನು ಕಳಿಸಲು ಆ ತಾಯಿ ಒಪ್ಪಿಕೊಳ್ಳಲಿಲ್ಲ. ಅಥವಾ ಆ ಮಗು ನನ್ನ ಹತ್ತಿರ ಏನಾದರೂ ಹೇಳುತ್ತಾಳೆ ಎನ್ನುವ ಕಾರಣ ಇರಬಹುದು. ಆಕೆಯ ನಡವಳಿಕೆ ನನಗೆ ಸ್ವಲ್ಪ ವಿಚಿತ್ರ ಅನ್ನಿಸಿತು. ತಾಯಿ ಮಗುವನ್ನು ರೂಮ್ನೊಳಗೆ ಕರೆದುಕೊಂಡು ಹೋದೆ. ಸ್ಕ್ಯಾನಿಂಗ್ ಮಾಡಬೇಕಾದರೆ ಆ ತಾಯಿ ನನ್ನನ್ನೇ ಗಮನಿಸುತ್ತಿದ್ದಳು. ನಾನು ಏನು ಹೇಳುತ್ತೇನೋ ಎಂದು ಆಕೆ ಕಾತುರದಿಂದ ಕಾಯುತ್ತಿದ್ದಳು. ನನ್ನ ಮಗಳ ಜೀವನ ಏನಾಗುತ್ತದೆಯೋ ಎಂದು ಗಾಬರಿ ಪಡುತ್ತಿದ್ದಳು. ಆಗ ನಾನು ಹೇಳಿದೆ, ನಿಮ್ಮ ಮಗಳು ತುಂಬ ಸಣ್ಣವಳು, ನೀವು ಮಾನ ಮರ್ಯಾದೆ ಎಂದು ಭಯಪಡಬೇಡಿ, ನಿಮ್ಮ ಮಗಳ ಬಗ್ಗೆ ಯೋಚಿಸಿ. ಆಕೆ ಏನೂ ತಪ್ಪು ಮಾಡಿಲ್ಲವೆಂದರೆ ನೀವು ಯಾಕೆ ಈ ರೀತಿ ಮಾತನಾಡುತ್ತೀರಿ?
ಚಿಕ್ಕ ಮಕ್ಕಳಿಗೆ ಆ ವಿಷಯಗಳಲ್ಲಿ ಆಸಕ್ತಿ ಇರುವುದಿಲ್ಲ, ಇದರ ಬಗ್ಗೆ ಅವರಿಗೆ ಗೊತ್ತಿರುವುದಿಲ್ಲ. ನೀವು ಇವರ ಸ್ನೇಹಿತರನ್ನು, ಅಕ್ಕಪಕ್ಕದ ಮನೆಯವರನ್ನು ಗಮನಿಸಬೇಕಲ್ಲವೇ ಎಂದೆ. ಅದರ ಜೊತೆ ನಿಮ್ಮ ಮಗಳನ್ನು ಸಹ ನೀವೇ ತಾನೇ ಹುಷಾರಾಗಿ ನೋಡಿಕೊಳ್ಳಬೇಕು ಎಂದು ಹೇಳಿದೆ. ಸ್ವಲ್ಪ ಸಮಯದ ನಂತರ ರಿಪೋರ್ಟ್ ಬಂದ ತಕ್ಷಣ ನಮ್ಮ ಮಗುವಿಗೆ ಏನಾಗಿದೆ ಎಂದು ಆಕೆ ಕಾತುರದಿಂದ ಕೇಳಿದಳು. ನನಗೆ ಆಕೆಗೆ ಹೇಳಲು ಧೈರ್ಯವೇ ಸಾಕಾಗಲಿಲ್ಲ. ನಾನು ಸುಮ್ಮನೆ ಕಾಲಹರಣ ಮಾಡಿದೆ. ಆ ತಾಯಿಗೆ ನಾನು ಏನೆಂದು ಹೇಳಲಿ? ರಿಪೋರ್ಟ್ನಲ್ಲಿ ಏನೇ ಬರಲಿ, ನೀವು ನಿಮ್ಮ ಮಗುವನ್ನು ಹೊಡೆಯಬಾರದು. ನಿಮ್ಮ ಮಗು ತುಂಬ ಕಠಿಣ ಪರಿಸ್ಥಿತಿಯಲ್ಲಿದ್ದಾಳೆ. ಯಾವುದಾದರೂ ಆಚೆ ಈಚೆ ಆದರೆ ಮಗು ಸತ್ತು ಹೋಗಬಹುದು. ಆದ್ದರಿಂದ ನೀವು ತುಂಬ ಎಚ್ಚರಿಕೆಯಿಂದ ಆ ಮಗುವನ್ನು ನೋಡಿಕೊಳ್ಳಬೇಕು. ಈಗ ನಿಮ್ಮ ಮಗು ಏಳೆಂಟು ತಿಂಗಳಿಂದ ಈ ಪರಿಸ್ಥಿತಿಯಲ್ಲಿ ಇದ್ದಾಳೆ. ನಾನು ಈಗ ಔಷಧಿ ಕೊಟ್ಟರೆ ಅದು ಅವಳ ಜೀವಕ್ಕೆ ತೊಂದರೆಯಾಗುತ್ತದೆ. ಈಗ ಎಲ್ಲವೂ ಕೈಮೀರಿ ಹೋಗಿದೆ. ನೀವು ಮಗುವನ್ನು ತುಂಬ ಹುಷಾರಾಗಿ ನೋಡಿಕೊಳ್ಳಿ. ಆ ಮಗುವಿಗೆ ವಯಸ್ಸು ಕೂಡ ತುಂಬ ಕಡಿಮೆ, ಆದ್ದರಿಂದ ಅವಳ ಜೀವಕ್ಕೆ ತೊಂದರೆ ಇದೆ ಎಂದು ಹೇಳಿದೆ. ಆದ್ದರಿಂದ ಹೆರಿಗೆಯಾಗಲಿ ಬಿಟ್ಟು ಬಿಡಿ, ಮಗುವನ್ನು ಹೆತ್ತ ಮೇಲೆ ಯೋಚನೆ ಮಾಡುವಿರಂತೆ. ಈ ಮಾತನ್ನು ಕೇಳಿ ಆ ಮಹಿಳೆಯನ್ನು ಒಪ್ಪಿಸಿ ಇಬ್ಬರನ್ನು ಮನೆಗೆ ಕಳುಹಿಸಿದೆ. ಆದರೆ ಆಕೆ ನೀವು ಹೇಳಿದ್ದು ಏನೂ ನಡೆಯುವುದಿಲ್ಲ ಎಂದು ಹೇಳಿದಳು. ನಾನು ಮಗುವನ್ನು ಮನೆಗೆ ಕರೆದುಕೊಂಡು ಹೋದರೂ ಮಗು ಹುಟ್ಟುವುದಕ್ಕಿಂತ ಮುಂಚೆಯೇ ಅವಳನ್ನೇ ಸಾಯಿಸಿ ಬಿಡುತ್ತಾರೆ. ಮಗುವನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ನನ್ನನ್ನು ಕೂಡ ಬದುಕಲು ಬಿಡುವುದಿಲ್ಲ. ನಾನು ಮಗುವನ್ನು ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯವೇ ಇಲ್ಲ. ನನಗೆ ಯಾವುದಾದರೂ ಪರಿಷ್ಕಾರವನ್ನು ತಿಳಿಸಿ, ಇಲ್ಲದಿದ್ದರೆ ನಾನು ಇವಳನ್ನು ಬಿಟ್ಟು ಬಿಡುವುದನ್ನು ಬಿಟ್ಟು ನನಗೆ ಬೇರೆ ದಾರಿ ಇಲ್ಲ ಎಂದು ಹೇಳಿದಳು. ಹಾಗೆ ನೀವು ನಿಮ್ಮ ಮಗಳನ್ನು ಯಾಕೆ ಬಿಟ್ಟುಕೊಡುತ್ತೀರಿ? ನಿಮ್ಮ ಮಗಳಿಗೆ ಯಾರು ಆಸರೆ? ಮೇಡಮ್, ಈ ವಿಷಯ ನಮಗೆ ಗೊತ್ತಿಲ್ಲ. ನಿಮ್ಮ ಬಳಿ ಏನಾದರೂ ಉಪಾಯ ಇದ್ದರೆ ತಿಳಿಸಿ, ಇಲ್ಲದಿದ್ದರೆ ನನ್ನ ಮಗಳನ್ನು ಸಾಯಿಸಿ ಬಿಡುತ್ತಾರೆ ಎಂದು ಹೇಳಿ ಅವಳು ಕಣ್ಣೀರು ಹಾಕಿದಳು. ನಂತರ ಆಕೆಗೆ ನಾನು ಒಂದು ಅವಕಾಶವನ್ನು ಕೊಟ್ಟೆ. ನಾನು ಒಂದು ಮಾತನ್ನು ಹೇಳಿದೆ. ನೀನು ನಿಮ್ಮ ಮಗಳನ್ನು ನಮ್ಮ ಮನೆಗೆ ಕಳುಹಿಸಿ, ಅವಳು ಮಗು ಹೆರುವವರೆಗೂ ನಮ್ಮ ಮನೆಯಲ್ಲೇ ಇರಲಿ. ನಿಮ್ಮ ಮನೆಗೆ ನಿಮ್ಮ ಮಗಳನ್ನು ಕರೆದುಕೊಂಡು ಹೋಗದೇ ಇದ್ದರೆ ಏನಾದರೂ ಸಮಸ್ಯೆಯಾಗುತ್ತದೆಯಾ ಎಂದು ಕೇಳಿದೆ. ಹಾಗೆ ಮಾಡಿ ಡಾಕ್ಟರ್, ನಾನು ನನ್ನ ಮಗಳನ್ನು ತಂಗಿ ಮನೆಗೆ ಕಳುಹಿಸಿದ್ದೇನೆ ಎಂದು ನನ್ನ ಗಂಡನಿಗೆ ಹೇಳುತ್ತೇನೆ. ಇದೊಂದು ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಹೇಳಿದಳು. ಈ ಕೆಲಸಕ್ಕೆ ನೀವು ಎಷ್ಟೇ ದುಡ್ಡು ಕೇಳಿದರೂ ನಾನು ಕೊಡುತ್ತೇನೆ ಎಂದಳು ಆಕೆ. ನನಗೆ ದುಡ್ಡು ಏನೂ ಬೇಡ, ನನ್ನ ಮೇಲೆ ನಂಬಿಕೆ ಇದ್ದರೆ ನಿಮ್ಮ ಮಗುವನ್ನು ನನ್ನ ಬಳಿ ಬಿಟ್ಟು ಹೋಗಿ ಎಂದು ಹೇಳಿದೆ. ಸರಿ ಎಂದು ಹೊರಟು ಹೋದಳು. ಆ ತಾಯಿ ಹೋದ ನಂತರ ನಾನು ಮಗುವನ್ನು ವಿಚಾರಿಸತೊಡಗಿದೆ. ನೀನು ಸ್ಕೂಲ್ಗೆ ಹೋಗುತ್ತೀಯಾ? ಸ್ಕೂಲ್ನಲ್ಲಿ ಯಾರಾದರೂ ಟೀಚರ್ಸ್ ಆಗಲಿ ಡ್ರೈವರ್ ಆಗಲಿ ಆ ರೀತಿ ಮಾಡುತ್ತಾರೆ ಎನ್ನುವ ಆತಂಕ ನನ್ನದು. ಅದಕ್ಕೆ ಅವಳು ಇಲ್ಲ ಎಂದಳು. ನಡೆದಿದ್ದಾದರೂ ಏನು ಎಂದು ವಿಚಾರಿಸಬೇಕೆಂದುಕೊಂಡೆ. ಆ ಮಗು ಇದು ಯಾವಾಗ ನಡೆಯಿತು, ಏನಾಯಿತು ಎಂದು ನನ್ನನ್ನೇ ಕೇಳಿತು. ನನಗೂ ಕೂಡ ಮಕ್ಕಳಾಗುತ್ತೇರೆಯೇ ಎಂದು ಕೇಳಿದಳು. ಹೌದು, ಆದರೆ ನೀನು ತುಂಬಾ ಹುಷಾರಾಗಿರಬೇಕು. ನಾನು ಆ ಮಗುವಿನ ಬಳಿ ಸೂಕ್ಷ್ಮವಾಗಿ ವಿಚಾರಿಸಿದೆ, ನಿನ್ನ ಜೊತೆ ಯಾರಾದರೂ ಯಾರಾದರೂ ಕೆಟ್ಟದಾಗಿ ನಡೆದುಕೊಂಡಿದ್ದಾರಾ ಎಂದು. ಆ ಮಗು ಅರ್ಥವಾಗದೆ ತಲೆ ಆಡಿಸಿದಳು. ನನ್ನನ್ನು ಯಾರೂ ಏನೂ ಅಂದಿಲ್ಲ, ಯಾರೂ ಏನೂ ಮಾಡಿಲ್ಲ ಅಂದಳು. ಆದರೆ ಅವಳ ಮಾತನ್ನು ನಾನು ನಂಬಲಿಲ್ಲ.
ಮಾರನೇ ದಿನ ಆ ಮಗುವಿನ ತಾಯಿ ನಮ್ಮ ಹಾಸ್ಪಿಟಲ್ ಹತ್ತಿರ ಬಂದಳು. ಅವಳು ಮಗುವಿಗಾಗಿ ಕೆಲವು ತಿಂಡಿಯನ್ನು ಮತ್ತು ಕೆಲವು ಸಾಮಾನುಗಳನ್ನು ತಂದಿದ್ದಳು. ನಾನು ಅವಳನ್ನು ಅವುಗಳನ್ನು ತೆಗೆದುಕೊಂಡು ಮಗುವಿಗೆ ಕೊಟ್ಟೆ. ಪ್ರತಿದಿನ ಆ ಮಗುವಿನ ತಾಯಿ ಬಂದು ಮಗುವನ್ನು ನೋಡಿಕೊಂಡು ಏನಾದರೂ ಒಂದು ವಸ್ತು ತರುತ್ತಿದ್ದಳು. ಆ ಮಗು ಅವಳ ತಾಯಿಯನ್ನು ನೆನೆಸಿಕೊಳ್ಳುತ್ತಿತ್ತು ಮತ್ತು ಆ ಮಗು ತುಂಬ ಹೆದರಿಕೊಂಡಿತ್ತು, ನನ್ನ ಜೊತೆ ಏನು ನಡೆಯುತ್ತಿದೆ ಎಂದು. ನಾನು ಆ ಮಗುವನ್ನು ನನ್ನ ಜೊತೆಯಲ್ಲಿಯೇ ಇಟ್ಟುಕೊಂಡಿದ್ದೆ. ಆ ಮಗು ನನ್ನ ಬಳಿ ಇದ್ದಾಗ ತುಂಬ ಸನ್ನಡತೆಯಿಂದ ಇರುತ್ತಿತ್ತು. ಆ ಮಗುವಿನ ಡೆಲಿವರಿ ಡೇಟ್ ಹತ್ತಿರವಾಗಿತ್ತು. ಆ ಮಗು ಇಬ್ಬರು ಮಕ್ಕಳಿಗೆ ಜನ್ಮ ಕೊಟ್ಟಳು. ಮಕ್ಕಳು ತುಂಬ ಹೆಲ್ತಿಯಾಗಿ ಆರೋಗ್ಯವಾಗಿದ್ದರು. ಅವಳಿ ಜವಳಿ ಮಕ್ಕಳು. ಆದರೆ ಅವಳ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ನಾನು ಆ ಮಗುವನ್ನು ಮನೆಗೆ ಕರೆದುಕೊಂಡು ಹೋದೆ. ನಾನು ಆವಾಗ ವಿಚಾರಿಸಲು ಪ್ರಯತ್ನಿಸಿದೆ. ಆದರೆ ಆ ಮಗು ನನ್ನ ಜೊತೆ ಏನು ನಡೆದಿದೆ ಎಂದು ನನಗೆ ಗೊತ್ತಿಲ್ಲ ಎಂದಳು. ನಾನು ಆ ಮಕ್ಕಳನ್ನು ಮಕ್ಕಳಿದ್ದ ಇಲ್ಲದ ಇಬ್ಬರಿಗೆ ದತ್ತು ಕೊಟ್ಟೆ. ಆ ಮಾತನ್ನು ಅವರ ತಾಯಿಗೂ ತಿಳಿಸಿದೆ. ಇನ್ನು ನೀವು ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಡಿ ಎಂದು ಹೇಳಿದೆ. ಆಕೆ ಸ್ವಲ್ಪ ದುಡ್ಡು ಕೊಟ್ಟು ತುಂಬ thanks ಎಂದು ಹೇಳಿದರು. ಈ ಕಷ್ಟದ ಕಾಲದಲ್ಲಿ ನೀವು ನನಗೆ ತುಂಬ ಸಹಾಯ ಮಾಡಿದ್ದೀರಾ, ನೀವು ನನ್ನ ಮಗುವನ್ನು ಕಾಪಾಡಿದ್ದೀರಿ ಎಂದು ಮಗುವನ್ನು ಮನೆಗೆ ಕರೆದುಕೊಂಡು ಹೋದಳು. ಆ ತಾಯಿಯಾಗಲಿ ಈಗ ಭಯ ಭಯಪಡಲಿಲ್ಲ, ಹತಾಶೆಯಾಗಲಿ ಯಾವುದೂ ಇರಲಿಲ್ಲ. ಆಕೆ ತುಂಬ ಶಾಂತವಾಗಿ ಸಮಾಧಾನವಾಗಿದ್ದಳು. ನಾನು ಮಾತ್ರ ಆ ಮಗುವನ್ನು ಪದೇ ಪದೇ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ಅವಳು ನನಗೆ ಏನೋ ಹೇಳಬೇಕು ಅಂದುಕೊಳ್ಳುತ್ತಿದ್ದಳು, ಆದರೆ ಏನೂ ಹೇಳಲಿಲ್ಲ. ಮಗು ಹೋದ ಮೇಲೆ ನರ್ಸ್ ನನ್ನ ಹತ್ತಿರ ಒಂದು ಮಾತು ಹೇಳಿದಳು. ಆ ತಾಯಿ ತುಂಬ ವಿಚಿತ್ರವಾದವಳು, ಅವಳು ಆ ಮಗುವನ್ನು ಏನೋ ಮಾಡಿದ್ದಾಳೆ ಎಂದು. ನನಗೆ ಯಾವುದೇ ಬೇರೆ ಯೋಚನೆ ಮಾಡಬೇಕು ಎಂಬ ಆಲೋಚನೆ ಇರಲಿಲ್ಲ. ಇಲ್ಲಿಯವರೆಗೂ ಎಲ್ಲ ಸರಿಯಾಗಿ ನಡೆಯಿತು ಎಂದು ನನ್ನ ಕೆಲಸಗಳನ್ನು ನಾನು ಮಾಡಿಕೊಂಡು ಸಂತೋಷವಾಗಿದ್ದೆ. ನಾನು ಆ ದೇವರ ಬಳಿ ಕೇಳಿಕೊಳ್ಳುತ್ತಿದ್ದೆ, ಆ ಮಗು ಮತ್ತೆ ಇದೇ ಪರಿಸ್ಥಿತಿಯಲ್ಲಿ ನನ್ನ ಬಳಿ ಬರಬಾರದು. ಆ ತಾಯಿ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು. ಈ ಬಾರಿ ಅವಳು ಮಗುವಿನ ಮೇಲೆ ನಿಗಾ ಇಡಬೇಕು ಎಂದು. ಆ ಮಗು ಯಾರ ಬಳಿ ಮಾತನಾಡುತ್ತಿದ್ದಾಳೆ, ಯಾರನ್ನು ಮೀಟ್ ಮಾಡುತ್ತಿದ್ದಾಳೆ ಎಂದು ಆ ತಾಯಿ ಅವಳ ಪ್ರತಿಯೊಂದು ಹೆಜ್ಜೆ ಗಮನಿಸುತ್ತಾಳೆ ಎಂದು ನನಗೆ ಅನ್ನಿಸಿತು. ನನಗೆ ನಂಬಿಕೆ ಕೂಡ ಇತ್ತು. ಸುಮಾರು ಏಳೆಂಟು ತಿಂಗಳ ನಂತರ ಮತ್ತೆ ಅದೇ ಮಗುವನ್ನು ನನ್ನ ಕ್ಲಿನಿಕ್ಗೆ ಕರೆದುಕೊಂಡು ಬಂದರು. ತಾಯಿ ಮಗು ಇಬ್ಬರು ನನ್ನ ಕ್ಲಿನಿಕ್ಗೆ ಬಂದರು. ಆ ಮಗು ಈಗ ಸ್ವಲ್ಪ ಎತ್ತರವಾಗಿದ್ದಳು. ಏನೋ ತೊಂದರೆ ಆಗಿರಬಹುದು ಅಂದುಕೊಂಡೆ, ಅಥವಾ ನನ್ನ ಬಳಿ ಮಾತನಾಡಲು ಬಂದಿದ್ದಾರೆ ಎಂದುಕೊಂಡೆ. ಆದರೆ ಆ ಮಗುವನ್ನು ಗಮನಿಸಿದಾಗ ನನಗೆ ತುಂಬ ಆಶ್ಚರ್ಯವಾಯಿತು. ಯಾಕೆ ಬಂದಿರಿ ಎಂದು ಕೇಳಿದೆ. ನನ್ನ ಮಗುವಿಗೆ ಮತ್ತೆ ಅದೇ ಪರಿಸ್ಥಿತಿ ಬಂದಿದೆ ಎಂದು ಹೇಳಿದಳು ಆಕೆ. ಮಗುವಿನ ತಾಯಿ ಅಳಲು ಶುರು ಮಾಡಿದಳು. ಅವಳ ಕಣ್ಣೀರನ್ನು ನೋಡಿ ಏನೋ ನಡೆಯಬಾರದು ನಡೆದಿದೆ ಎಂದು ನನಗೆ ಅನ್ನಿಸಿತು. ಇದಕ್ಕೆ ಮೊದಲು ನನ್ನ ಬಳಿ ಬಂದಿದ್ದ ಒಂದು ತಾಯಿ ಮಗುವಿನ ಜೊತೆ ಕೂಡ ಇದೇ ನಡೆದಿತ್ತು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಪದೇ ಪದೇ ಇದೇ ರೀತಿ ಯಾಕೆ ನಡೆಯುತ್ತಿದೆ, ಹೇಗೆ ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗಲಿಲ್ಲ. ಮತ್ತೊಂದು ಕಡೆ ಆ ಮಕ್ಕಳಿಗೂ ಏನೂ ಗೊತ್ತಿರಲಿಲ್ಲ, ಅವರ ತಾಯಂದಿರಿಗೂ ಏನೂ ಗೊತ್ತಿರಲಿಲ್ಲ. ಇದೆಲ್ಲ ಹೇಗೆ ನಡೆಯಿತು, ನಿಮ್ಮ ಮಗಳ ಜೊತೆ ಈ ರೀತಿ ಯಾರ್ದು ವರ್ತಿಸುತ್ತಾರೆ ಎಂದು ಕೇಳಿದೆ. ನನಗೇನೂ ಗೊತ್ತಿಲ್ಲ, ನನಗೆ ತುಂಬ ಭಯವಾಗಿದೆ, ದಯವಿಟ್ಟು ಮಗುವನ್ನು ಪರೀಕ್ಷೆ ಮಾಡಿ ನನಗೆ ತಿಳಿಸಿ, ದಯವಿಟ್ಟು ತಿಳಿಸಿ. ನಾನು ಬೇರೆಲ್ಲೂ ಹೋಗಿ ತೋರಿಸಿಲ್ಲ, ನಿಮ್ಮ ಪರಿಸ್ಥಿತಿ ನಿಮಗೆ ಮೊದಲೇ ಗೊತ್ತು, ಆದ್ದರಿಂದ ನಾನು ನೇರವಾಗಿ ನಿಮ್ಮ ಬಳಿಯೇ ಬಂದಿದ್ದೇನೆ ಎಂದಳು. ನಾನು ನನ್ನ ಮನಸ್ಸಿನಲ್ಲಿ ಅಂದುಕೊಂಡಿರುವ ಎಲ್ಲ ವಿಷಯ ಸುಳ್ಳು ಎಂದು ಹೇಳಿ, ಯಾಕೆಂದರೆ ನನ್ನ ಮಗಳಿಗೆ ಏನು ನಡೆಯುತ್ತಿದೆ ಎಂದು ನನಗೆ ಗೊತ್ತಾಗುತ್ತಿಲ್ಲ. ಏನಾದರೂ ನಡೆಯಬಾರದು ನಡೆದರೆ ನಾನು ಈ ಬಾರಿ ಸತ್ತು ಹೋಗುತ್ತೇನೆ.
ಈ ಮಗುವಿನ ತಂದೆಗೆ ನಾನು ಏನೆಂದು ಹೇಳಲಿ ಎಂದು ಜೋರಾಗಿ ಅಳತೊಡಗಿದಳು. ಅಳಬೇಡಿ, ನಾನು ಮೊದಲು ಮಗುವನ್ನು ಪರೀಕ್ಷೆ ಮಾಡುತ್ತೇನೆ, ಯಾವುದೇ ಕೆಟ್ಟ ವಿಷಯವನ್ನು ಯೋಚನೆ ಮಾಡಬೇಡಿ ಎಂದು ಹೇಳಿದೆ. ನನಗೆ ತುಂಬ ಗಾಬರಿಯಾಗಿತ್ತು ಮತ್ತು ಆಶ್ಚರ್ಯವಾಯಿತು. ಮೊದಲು ಕೂಡ ಇದೇ ಥರ ನಡೆದಿತ್ತು, ಈಗಲೂ ಇದೇ ನಡೆದಿದೆ. ಆ ಮಗುವಿನ ತಾಯಿಗೂ ಹೇಳಿದೆ. ಆಕೆ ಕೂಡ ತುಂಬ ಗಾಬರಿಪಟ್ಟಳು. ಆಗ ಮಗಳ ಬಗ್ಗೆ ನನಗೇನೂ ಗೊತ್ತಿಲ್ಲ, ನಾನು ಮಗುವನ್ನು ಸರಿಯಾಗಿ ಕೇರ್ ತೆಗೆದುಕೊಂಡಿಲ್ಲ ಅಂತ ನೀವು ಅಂದುಕೊಳ್ಳಬಹುದು, ಆದರೆ ಅದು ನಿಜವಲ್ಲ ಡಾಕ್ಟರ್. ಇವಳೆಂಥ ತಾಯಿ ಎಂದು ನೀವು ಅಂದುಕೊಳ್ಳಬಹುದು, ಆದರೆ ಇವೆಲ್ಲ ಯಾವ ರೀತಿ ನಡೆಯಿತು ಎಂದು ನನಗೆ ಗೊತ್ತಿಲ್ಲ. ನಾನು ಪ್ರತಿ ಕ್ಷಣ ನನ್ನ ಮಗಳ ಜೊತೆಯಲ್ಲಿಯೇ ಇದ್ದೇನೆ. ಮಗಳನ್ನು ಎಲ್ಲೂ ಹೊರಗಡೆ ಕಳಿಸುತ್ತಿಲ್ಲ, ಯಾರ ಜೊತೆಗೂ ಸೇರಿಸುವುದಿಲ್ಲ, ಆದರೂ ಈ ರೀತಿ ನಡೆದಿದೆ ಎಂದು ಆಕೆ ತುಂಬ ಗೋಳಾಡಿದಳು. ನನಗೆ ಆಕೆಯನ್ನು ನೋಡಿ ಅಯ್ಯೋ ಅನ್ನಿಸಿತು. ಕೆಲವು ಔಷಧಿಗಳನ್ನು ತೆಗೆದುಕೊಂಡರೆ ಸರಿ ಹೋಗುತ್ತದೆ, ಪದೇ ಪದೇ ಇದೇ ರೀತಿ ಆದರೆ ನಿಮ್ಮ ಮಗಳ ಆರೋಗ್ಯ ಹದಗೆಟ್ಟುಡುತ್ತದೆ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ನಡೆದರೆ ಮುಂದೆ ಅವರಿಗೆ ತೊಂದರೆ ಜಾಸ್ತಿ ಎಂದು ಹೇಳಿದೆ. ಆಕೆ ಸರಿ ಎಂದು ಔಷಧಿಗಳನ್ನು ತೆಗೆದುಕೊಂಡಳು. ಇದಕ್ಕೆಲ್ಲ ಕಾರಣ ಯಾರು ಎಂದು ಅರ್ಥವಾಗುತ್ತಿಲ್ಲ. ಆಕೆಯನ್ನು ಎಷ್ಟು ಕೇಳಿದರೂ ಗೊತ್ತಿಲ್ಲ ಅನ್ನುತ್ತಾಳೆ. ಏನಾದರೂ ಕೇಳಿದರೆ ಆ ತಾಯಿ ಅಳುವುದನ್ನು ಶುರು ಮಾಡುತ್ತಾಳೆ. ನಿನ್ನ ಮಗಳು ಏನಾದರೂ ತಪ್ಪು ಮಾಡಿದ್ದಾಳೆಯೇ ಎಂದು ಕೇಳಬೇಕು ಅಂದುಕೊಂಡೆ, ಆದರೆ ಕೇಳಲಿಲ್ಲ. ಸ್ವಲ್ಪ ದಿನಗಳ ನಂತರ ಮತ್ತೆ ಆಕೆ ಅವರ ಮಗಳ ಜೊತೆ ನನ್ನ ಬಳಿ ಬಂದಳು. ಈ ಬಾರಿ ಅವರನ್ನು ನೋಡಿದ ತಕ್ಷಣ ನನಗೆ ತುಂಬ ಕೋಪ ಬಂತು. ಒಂದು ಮಗು ಗರ್ಭಿಣಿಯಾಗುವುದು, ಅದು ಅವರ ತಾಯಿಗೆ ಗೊತ್ತಾಗದೇ ಇರುವುದು, ಇದೆಲ್ಲ ನಾಟಕ ಎಂದು ಅನ್ನಿಸಿತು. ಈ ಬಾರಿ ಸ್ಕ್ಯಾನಿಂಗ್ ಮಾಡಲು ಕೂಡ ನಾನು ಹೇಳಲಿಲ್ಲ, ಕೇವಲ ಔಷಧಿಗಳನ್ನು ಮಾತ್ರ ಕೊಟ್ಟೆ. ಆಗ ಆಕೆ ನನ್ನ ಮಗುವಿನ ಜೊತೆ ಏನು ನಡೆಯುತ್ತಿದೆ, ಮತ್ತೆ ಮತ್ತೆ ಇದೇ ರೀತಿ ನಡೆಯುತ್ತಿದೆ ಎಂದು ಅಳತೊಡಗಿದಳು. ಆಗ ನಾನು ಹೇಳಿದೆ, ನಿಮ್ಮ ಮಗಳ ಜೊತೆ ತಪ್ಪಾಗಿ ನಡೆದುಕೊಳ್ಳುತ್ತಿರುವವರು ನಿಮ್ಮ ಮನೆಯಲ್ಲಿಯೇ ಇದ್ದಾರೆ. ನಿಮ್ಮ ಮಗಳ ಜೀವನ ಹಾಳಾಗುತ್ತಿದೆ. ನೀವು ಎರಡನೇ ಮದುವೆಯಾಗಿದ್ದೀರಾ? ನಿಮ್ಮ ಗಂಡ ಆ ಮಗುವಿಗೆ ಸ್ವಂತ ತಂದೆಯ ಅಥವಾ ಮಲ ತಂದೆಯ ಎಂದು ಕೇಳಿದೆ. ನೀವು ನಮ್ಮ ಹತ್ತಿರ ಏನಾದರೂ ಮುಚ್ಚಿಟ್ಟುತ್ತಿದ್ದೀರಾ ಎಂದು ಕೇಳಿದೆ. ಯಾಕೆಂದರೆ ನಿಮ್ಮ ಮಗಳನ್ನು ನೀವೇ ಕಾಪಾಡಬೇಕು. ನನ್ನನ್ನು ನಂಬಿ, ನಾನು ಪ್ರತಿದಿನ ಇದೇ ಕೆಲಸ ಮಾಡುತ್ತಿದ್ದೇನೆ. ಕೇವಲ ಓದಲು ಮಾತ್ರ ಕಳಿಸುತ್ತಿದ್ದೇನೆ. ಸಾಲದಕ್ಕೆ ಯಾವಾಗಲೂ ನನ್ನ ಕಣ್ಣ ಮುಂದೆಯೇ ಇರುತ್ತಾಳೆ ಎಂದು ಅಳುತ್ತಾಳೆ ಆ ತಾಯಿ. ಅದೇ ಸಮಯಕ್ಕೆ ಇನ್ನೊಬ್ಬ ಹೆಂಗಸು ಮತ್ತು ಮಗು ಬರುತ್ತಾರೆ. ಅದೇ ವಯಸ್ಸಿನ ಹೆಣ್ಣು ಮಗು. ಆಕೆ ನನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು ಮತ್ತು ಪ್ರತ್ಯೇಕವಾಗಿ ಮಾತನಾಡಬೇಕು ಎಂದು ಹೇಳಿದಳು. ಆ ಮಹಿಳೆಯ ಜೊತೆ ಅವಳ ಹನ್ನೆರಡು ವರ್ಷದ ಮಗಳಿದ್ದಳು. ಆ ಮಗು ಕೂಡ ಕಣ್ಣೀರು ಹಾಕುತ್ತಿತ್ತು. ನಾನು ಅವರನ್ನು ನೋಡಿದೆ. ಅವರ ಪರಿಸ್ಥಿತಿ ಕೂಡ ಇದೇ ಎಂದು ಅನಿಸಿತು. ನನಗೆ ಮೊದಲು ಬಂದವರನ್ನು ಮನೆಗೆ ಕಳುಹಿಸಿ ನಂತರ ಎರಡನೆಯ ಮಹಿಳೆಯನ್ನು ವಿಚಾರಿಸಿದೆ. ಆಕೆ ನನ್ನ ಕ್ಲಿನಿಕ್ಕಿಗೆ ಮೊದಲನೆಯ ಬಾರಿ ಬಂದಿದ್ದಳು. ನಾನು ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಕೇಳಿದೆ, ಏನಾಯಿತು ಎಂದು. ನನ್ನ ಮಗು ಹೊಟ್ಟೆ ನೋವಿನಿಂದ ಬಾಧೆ ಪಡುತ್ತಿದ್ದಾಳೆ. ಇದೇನು ವಿಚಿತ್ರ, ಈ ವಯಸ್ಸಿನ ಮಕ್ಕಳಿಗೆ ಈ ರೀತಿ ಯಾಕೆ ಆಗುತ್ತಿದೆ ಎಂದು ನಾನು ಆಶ್ಚರ್ಯಪಟ್ಟೆ. ನಾನು ಸ್ಕ್ಯಾನಿಂಗ್ಗೆ ಕರೆದುಕೊಂಡು ಹೋದೆ. ನಮಗೆ ನಿಜವಾಗಿಯೂ ತುಂಬ ಗಾಬರಿಯಾಗಿತು. ಈ ಮಗು ಕೂಡ ಗರ್ಭಿಣಿಯಾಗಿದ್ದಳು. ನಾನು ಅವರ ತಾಯಿಗೆ ಹೇಳಿದೆ, ಇದು ಯಾವ ರೀತಿ ನಡೆಯಿತು? ಆಕೆ ನನಗೇನೂ ಅರ್ಥವಾಗುತ್ತಿಲ್ಲ ಎಂದು ತುಂಬ ಗಾಬರಿಯಾದಳು. ಮೊದಲನೆಯ ಕೇಸ್ ಬಗ್ಗೆ ಆ ಮಹಿಳೆಗೆ ಹೇಳಿದೆ. ಆ ಮಗು ಈಗ ಹೆರುವ ಪರಿಸ್ಥಿತಿಯಲ್ಲಿತ್ತು.
ನಮ್ಮ ಕ್ಲಿನಿಕ್ಗೆ ಬರುತ್ತಿರುವ ಕೇಸ್ಗಳನ್ನು ನೋಡಿ ನನಗೆ ತುಂಬ ಗಾಬರಿಯಾಯಿತು. ನಾನು ಪರ್ಸನಲ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಕೇಸುಗಳ ಬಗ್ಗೆ ಪೊಲೀಸ್ ಅವರಿಗೆ ಒಂದು ದೂರನ್ನು ಕೊಟ್ಟೆ. ಆ ತಾಯಂದಿರು ತಮ್ಮ ಮರ್ಯಾದೆಗಾಗಿ ಪೊಲೀಸರ ಬಳಿ ಹೋಗಲು ಒಪ್ಪಿಕೊಳ್ಳುತ್ತಿರಲಿಲ್ಲ. ಅವರು ಧೈರ್ಯ ಮಾಡಲಿಲ್ಲ. ಆದ್ದರಿಂದ ನಾನೇ ಖುದ್ದಾಗಿ ಈ ಕೆಲಸ ಮಾಡಬೇಕಾಗಿ ಬಂತು. ಯಾಕೆಂದರೆ ಅವರ ಮರ್ಯಾದೆ ಹೋಗುತ್ತದೆ ಎಂದು ಅವರಿಗೆ ಭಯ. ನನಗೆ ಏನು ನಡೆಯುತ್ತಿದೆ ಹೆಣ್ಣು ಮಕ್ಕಳ ಜೀವನದಲ್ಲಿ ಎಂದು ತಿಳಿದುಕೊಳ್ಳಬೇಕು, ಆ ಮಕ್ಕಳನ್ನು ಕಾಪಾಡಬೇಕು ಎಂದುಕೊಂಡಿದ್ದೆ. ತುಂಬ ಅದೃಷ್ಟವಾಗಿ ಈ ಎಲ್ಲ ಪ್ರಕರಣವನ್ನು ತುಂಬ ಸೀಕ್ರೆಟ್ ಆಗಿ ಅವರು ವಿಚಾರಣೆ ಮಾಡಲು ಒಪ್ಪಿಕೊಂಡರು. ಅವರು ನಾರ್ಮಲ್ ಬಟ್ಟೆಗಳಲ್ಲಿ ಮಕ್ಕಳು ಓದುವ ಸ್ಕೂಲ್ ಹತ್ತಿರ ಮಕ್ಕಳನ್ನು ಗಮನಿಸತೊಡಗಿದರು. ಸ್ಕೂಲಲ್ಲೂ ವಿಚಾರಿಸಿದರು. ಆದರೆ ಯಾವುದೇ ವಿಷಯ ಹೊರಬರಲಿಲ್ಲ. ಆಗ ಪೊಲೀಸರು ಮಕ್ಕಳು ಇರುವ ಏರಿಯಾದಲ್ಲಿ ಎನ್ಕ್ವೈರಿ ಮಾಡುತ್ತಾರೆ. ಅಲ್ಲಿ ಒಬ್ಬನನ್ನು ಅವರು ಅನುಮಾನ ಪಡುತ್ತಾರೆ. ಆದರೆ ಆ ವ್ಯಕ್ತಿ ಇದಕ್ಕೆ ಕಾರಣ ಎಂದು ಅವರು ಅಂದುಕೊಂಡಿದ್ದಾರೆ. ಅವನನ್ನು ಯಾರೂ ಏನೂ ಅನ್ನುವುದಿಲ್ಲ. ಒಂದು ವೇಳೆ ಇದೆಲ್ಲ ನಿಜವಾದರೆ ಅವನನ್ನು ರಕ್ಷಿಸಲು ತುಂಬಾ ಜನ ಮುಂದೆ ಬರುತ್ತಾರೆ ಎಂದು ಪೊಲೀಸರು ಅಂದುಕೊಳ್ಳುತ್ತಿದ್ದರು. ಆತ ಬೇರೆ ಯಾರೂ ಅಲ್ಲ, ಅದೇ ಮಸೀದಿಗೆ ಸೇರಿದ ಮೌಲ್ವಿ. ಅವಳು ಹತ್ತು ವರ್ಷದಿಂದ ಅದೇ ಜಾಗದಲ್ಲಿ ಮಸೀದಿಯಲ್ಲಿಯೇ ಇದ್ದ. ಮಸೀದಿಯಲ್ಲಿ ಅವರಿಗೆ ಕೊಟ್ಟಂತಹ ಒಂದು ಚಿಕ್ಕ ಮನೆಯಲ್ಲಿ ಇದ್ದ. ಅವನು ನಮಾಜ್ ಓದುವುದು, ಉಪವಾಸ ಮಾಡುವುದು, ಈ ರೀತಿ ಕೆಲಸಗಳನ್ನು ಮಾಡಿ ಒಳ್ಳೆಯ ಹೆಸರು ತಂದುಕೊಂಡಿದ್ದ. ಆದ್ದರಿಂದ ತಕ್ಷಣ ಅವನನ್ನು ಯಾರೂ ಅನುಮಾನ ಪಡುತ್ತಿರಲಿಲ್ಲ. ಅವನು ಮಕ್ಕಳಿಗೆ ಕುರಾನನ್ನು ಸಹ ಹೇಳಿಕೊಡುತ್ತಿದ್ದ. ಮೂರು ವರ್ಷದ ಹಿಂದೆ ಅವನ ಹೆಂಡತಿ ನಾಲ್ಕು ಮಕ್ಕಳ ಜೊತೆ ಕಾಣಿಸದೆ ಮಾಯವಾಗುತ್ತಾಳೆ. ಮೌಲ್ವಿ ಅವರು ಅವರ ಹೆಂಡತಿಯ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡಿದರು. ಅವಳು ಬೇರೆ ಪರಪುರುಷರ ಜೊತೆ ಸಂಬಂಧ ಇಟ್ಟುಕೊಂಡು ಅವರ ಗೆಳೆಯನ ಜೊತೆ ಓಡಿ ಹೋಗಿದ್ದಾಳೆ ಎಂದು ಹೇಳಿದ್ದ. ಆದ್ದರಿಂದ ಆತನ ಮೇಲೆ ಎಲ್ಲರಿಗೂ ಒಂದು ಮೃದು ಧೋರಣೆ ಉಂಟಾಗಿತ್ತು. ಅವನೆಂದರೆ ಎಲ್ಲರಿಗೂ ಅಯ್ಯೋ ಪಾಪ ಅನ್ನಿಸುತ್ತಿತ್ತು. ಯಾರ ಮಕ್ಕಳಿಗಾದರೂ ಹುಷಾರಿಲ್ಲದೆ ಇದ್ದರೆ ಅವನ ಬಳಿ ಕರೆದುಕೊಂಡು ಹೋಗುತ್ತಿದ್ದರು. ಎಲ್ಲ ಪ್ರಜೆಗಳು ಪ್ರತಿದಿನ ಅವರಿಗೆ ಊಟವನ್ನು ಕಳುಹಿಸುತ್ತಿದ್ದರು. ಈಗ ಆ ಮೌಲ್ವಿ ಮನೆಯಲ್ಲಿ ಮಕ್ ಮಕ್ಕಳಿಗೆ ಕುರಾನನ್ನು ಹೇಳಿಕೊಡುತ್ತಿದ್ದ. ಅವನು ಆಗಾಗ ಮಕ್ಕಳಿಗೆ ತಿನ್ನಲು ಕುಡಿಯಲು ಏನಾದರೂ ಕೊಡುತ್ತಿದ್ದ. ಸೀಕ್ರೆಟ್ ಆಗಿ ಅವರ ಮನೆಯಲ್ಲಿ ಪೊಲೀಸರು ಸರ್ಚ್ ಮಾಡುತ್ತಾರೆ. ಆಗ ನಿಜವಾದ ವಿಷಯ ಹೊರಬಿದ್ದಿತು. ಅದೇನೆಂದರೆ ಅವರ ಮನೆಯಲ್ಲಿ ಡ್ರಗ್ಸ್ ಮತ್ತು ನಶೆ ಬರಿಸುವ ಪದಾರ್ಥಗಳು ಸಿಕ್ಕಿದವು. ಮೌಲ್ವಿಯನ್ನು ಪೊಲೀಸರು ಅರೆಸ್ಟ್ ಮಾಡಿದರು. ಅವನನ್ನು ವಿಚಾರಿಸಿದಾಗ ಸತ್ಯವನ್ನೆಲ್ಲ ಬಾಯ್ಬಿಟ್ಟ. ಮಕ್ಕಳಿಗೆ ಸ್ವೀಟು ಮತ್ತು ಚಾಕ್ಲೇಟ್ಗಳಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿ ತಿನ್ನಲು ಕೊಡುತ್ತಿದ್ದ. ಈಗಿನ ತನಕ ಅವನು ಸುಮಾರು ಹೆಣ್ಣು ಮಕ್ಕಳನ್ನು ಹಾಳು ಮಾಡಿದ್ದ. ಅದಕ್ಕಾಗಿಯೇ ಆ ಮಕ್ಕಳಿಗಾಗಲಿ ಅವರ ತಾಯಂದಿರಿಗಾಗಲಿ ಆ ಮಕ್ಕಳ ಮೇಲೆ ಏನು ನಡೆಯುತ್ತಿದೆ, ಅವರು ಯಾಕೆ ಗರ್ಭಿಣಿಯರು ಆಗುತ್ತಿದ್ದಾರೆ ಎಂದು ಗೊತ್ತಾಗುತ್ತಿರಲಿಲ್ಲ. ಈ ದುಷ್ಟ ಮಾಡಿದ ಕೆಲಸಕ್ಕೆ ಆ ಮಕ್ಕಳು ಏನು ನಡೆದಿದೆ, ಏನು ಆಗುತ್ತಿದೆ ಎಂದು ಸಹ ಹೇಳದೆ ಹೋಗುತ್ತಿದ್ದರು. ಇವನಿಂದ ಅವರು ನರಕ ಅನುಭವಿಸುತ್ತಿದ್ದರು. ಎಷ್ಟೋ ದಿನ ದಿನಕ್ಕೆ ವಾಸ್ತವ ಸಂಗತಿ ಹೊರಗಡೆ ಬಂದಿತ್ತು. ಆಗ ಪೊಲೀಸರು ಅಲ್ಲಿನ ಎಲ್ಲರಿಗೂ ವಿಷಯ ತಿಳಿಸಿದರು. ಅವರೆಲ್ಲ ಕೋಪದಿಂದ ಆವೇಶದಿಂದ ಅವನನ್ನು ಕಲ್ಲುಗಳಿಂದ ಹೊಡೆದರು, ಚೆನ್ನಾಗಿ ಬೈದರು ಮತ್ತು ಪೊಲೀಸರು ಅವನನ್ನು ರಕ್ಷಿಸಿ ಅರೆಸ್ಟ್ ಮಾಡಿದರು. ಈ ಘಟನೆ ನಡೆದ ನಂತರ ಆ ಊರಿನಲ್ಲಿ ಹೆಣ್ಣು ಮಕ್ಕಳು ಈಗ ಸುರಕ್ಷಿತವಾಗಿದ್ದಾರೆ. ತಂದೆ ತಾಯಿಯ ಸಾವಿರ ಕಣ್ಣುಗಳಿಂದ ಕಾಪಾಡಿದರೂ ಕಡಿಮೆಯೇ ಎಂದು ಇದರಿಂದ ತಿಳಿಯುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು